ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ Rcb ಏನಿದೆ, ಅವರು ಪಂಜಾಬ್ ಮೇಲೆ ಭರ್ಜರಿಯಾಗಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಮ್ಯಾಚ್ ಮುಗಿದ ಕೂಡಲೇ ಕೊಹ್ಲಿರವರು ತುಂಬ ಖುಷಿಯಲ್ಲಿರ್ತಾರೆ. ಸೊ ಈ ಒಂದು ಖುಷಿಲಿ ಅವ್ರು ತಮ್ಮ ಫೋನ್ನ ಇಸ್ಕೊಂಡು ಅವರು ವೀಡಿಯೋ ಕಾಲ್ನ ಮಾಡ್ತಾರೆ. ಆ ಒಂದು ವೀಡಿಯೋ ಕಾಲ್ನ ಅಲ್ಲಿರುವಂಥ ಅಭಿಮಾನಿಗಳೆಲ್ಲರೂ ಕೂಡ ಮ್ಯಾಚ್ ಮುಗಿದ್ರು ಕೂಡ ಹೋಗ್ದಲೇ ಆ ಕೊಹ್ಲಿಯ ಒಂದು ರಿಯಾಕ್ಷನ್ನ ನೋಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಕೊಹ್ಲಿ ಯಾರಿಗೆ ವೀಡಿಯೋ ಕಾಲ್ ಮಾಡಿದ್ದಾರೆ ಅಂತ ಎಲ್ಲರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಆ ಒಂದು ಕ್ಯೂರಿಯಾಸಿಟಿಲಿ ನಮ್ಮ ಕನ್ನಡದ ಕಾಮೆಂಟೇಟರ್ಸ್ ಹೇಳ್ತಾ ಇರೋ ಪ್ರಕಾರ ಅವರು ಅವರ ಫ್ಯಾಮಿಲಿಗೆ ಅವರು ವೀಡಿಯೋ ಕಾಲ್ ಮಾಡಿರ್ತಾರೆ. ಅದರಿಂದ ಅವರು ಸ್ವಲ್ಪ ಕಾಮಿಡಿಯಾಗಿ ಒಂದು ರೀತಿ ಜೋಕರ್ ಥರ ಆಡ್ತಿದ್ರು ಅಂತಲೇ ಹೇಳ್ಬೋದು. ಏಕೆಂದರೆ ತಮ್ಮ ಮಗಳು ಏನಿದ್ದಾರೆ ಅವ್ರಿಗೆ ಸ್ವಲ್ಪ ಖುಷಿ ಪಡ್ಸೋಕ್ಕೆ ಅವರು ಆ ರೀತಿ ಫನ್ನಿಯಾಗಿ ಆಡ್ತಾ ಇರ್ತಾರೆ. ಸೊ ಅದನ್ನು ನೋಡ್ತಾ ಅಭಿಮಾನಿಗಳೆಲ್ಲರೂ ಕೂಡ ಅಲ್ಲೇ ಕೂಗ್ತಾ ಅವ್ರನ್ನ ನೋಡ್ತಾ ಇರ್ತಾರೆ. ಸೊ ಈ ಟೈಮ್ನಲ್ಲಿ ಸೋತಿರುವಂತಹ ತಂಡದ ನಾಯಕ ಏನಿದ್ದಾರೆ ಅಂದರೆ ಶಿಖರ್ ಧವನ್ ಅವ್ರನ್ನ ಅಲ್ಲಿ ಮಾತಾಡಿಸ್ತಾ ಇರ್ತಾರೆ. ಸೊ ನೀವು ಸೋತಿರೋದಕ್ಕೆ ನಿಮ್ಮ ಒಂದು ಮೈನಸ್ ಪಾಯಿಂಟ್ ಎಲ್ಲಾಯಿತು, ಅಂದರೆ ಎಲ್ಲಿ ನೀವು ಎಡವುದ್ರಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ನಂತರ ಅವ್ರದ್ದು ಆದ ಕೂಡಲೇ ಕೊಹ್ಲಿರವ್ರನ್ನ ಕರೀತಾ ಇರ್ತಾರೆ. ಅಂದರೆ ಅವರು ಈ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ, 77 ರನ್ ಹೊಡೆದಿರೋದ್ರಿಂದ ಅವ್ರಿಗೆ ಸುಮಾರಷ್ಟು ಅವ್ರಿಗೆ ಪ್ರೆಸೆಂಟೇಷನ್ನ ಕೊಡಬೇಕಾಗಿರುತ್ತೆ. ಸೊ ಅದರಿಂದ ಕೊಹ್ಲಿರವ್ರನ್ನ ಕರೀತಾರೆ. ಸೊ ಅದರಿಂದ ಕೊಹ್ಲಿರವರು ಅಲ್ಲಿ ಬಂದಂತಹ ಒಬ್ಬ ವರ್ಕರ್ ಬಾಯ್ ಏನಿದ್ದಾರೆ ಅವ್ರಿಗೆ ಅವ್ರೇನೋ I think request ಮಾಡ್ಕೋತಾರೆ ಅಂತ ಅನಿಸುತ್ತೆ. ಬರ್ತೀನಿ ಹೋಗು ಅಂತ ಏನೋ ಹೇಳ್ತಾರೆ ಅವ್ರಿಗೆ. ಸೊ ಅವರು ಅಲ್ಲಿಗೆ ಹೋದಾದ ಕೂಡಲೇ ಅವರು ತಮ್ಮ ಮಿಸ್ಸಸ್ ಮತ್ತು ತಮ್ಮ ಮಗಳು ಏನಿದ್ದಾರೆ ಅವ್ರ ಜೊತೆ ಮಾತಾಡಿಬಿಟ್ಟು ನಂತರ ಅವರು ಹೋಗಿ ತಮ್ಮ ಫ್ರೇಸ್ ಏನು ಬಂದಿದೆ ಅಂದರೆ ಅವ್ರಿಗೆ ಬಂದಿರುವಂಥ ಪ್ರೆಸೆಂಟೇಷನ್ನ ಅವ್ರು ಈಸ್ಕೊಂಡು ಅವರು ಮಾತಾಡ್ತಾರೆ. ನಂತರ ಸೊ ಅವ್ರಿಗೆ ಆರೆಂಜ್ ಕ್ಯಾಪ್ ಕೂಡ ಬರುತ್ತೆ. ಸೊ ಅದ್ರ ಬಗ್ಗೆನೂ ಕೂಡ ಕೇಳ್ತಾರೆ, ನಿಮಗೆ ಆರೆಂಜ್ ಕ್ಯಾಪ್ ಬಂದಿದೆ, ಸೊ ನಿಮ್ಗೆ ಏನು ಅನಿಸ್ತಿದೆ ಅಂತ. ಅದಕ್ಕೆ ಕೊಹ್ಲಿ ಅವರು ಹೇಳ್ತಾರೆ, ನನಗೆ ಆರೆಂಜ್ ಕ್ಯಾಪ್ ಎಲ್ಲ ಸುಮಾರು ಬಂದಿದೆ, ಸೊ ನಾನು ಇಂಡಿಯನ್ ಟೀಮ್ ಮತ್ತು ನನ್ನ RCBಗೋಸ್ಕರ ನಾನು ಆಡ್ತಾ ಇದ್ದೀನಿ, ಸೊ ನಮಗೆ ಕಪ್ ಗೆಲ್ಲಿಸ್ಕೊಡೋದು ಒಂದೇ ನನ್ನ ಇಂಪಾರ್ಟೆಂಟ್ ಅಂತ ಎಲ್ಲ ಹೇಳ್ತಾ ಅವರ ಮಾತನ್ನ ಮುಗಿಸ್ತಾರೆ ಅಂತಲೇ ಹೇಳ್ಬೋದು ಗಾಯ್ಸ್.